ಕೆಲವರಿಗೆ ಅನ್ನಿಸ್ಬೋದು, ಅದೇನ್ರಿ ಹೀಗೆ ಹೇಳ್ತೀರಿ, ಈ ಸಿದ್ದರಾಮಯ್ಯ ಕುರುಬ ಸಮಾಜಕ್ಕೆ ಕೊಟ್ಟ ಕೊಡುಗೆ ಆದ್ರೂ ಏನು, ಸುಮ್ಮನೆ ಗಾಳಿಲಿ ಗುಂಡು ಹೊಡಿಬೇಡಿ ಅಂತ. ನಿಮಗಾಗಿ ಇಲ್ಲೊಂದಷ್ಟು ಮಾಹಿತಿ ಇದೆ ನೋಡಿ. ಒಂದು ಕುರಿ ಅಕಾಲಿಕವಾಗಿ ಮರಣ ಹೊಂದಿದರೆ 5,000 ರೂಪಾಯಿ, ಮೇಕೆ ಸತ್ರೆ ಇಲ್ಲ.
ಸಿದ್ದರಾಮಯ್ಯನವರೇ, ಭೈರತಿಸುರೇಶ್ ಅವರೇ, ನಿಮ್ಮದೇ ಸಮುದಾಯದ ಕುರಿಗಳು ಇವತ್ತು ಬೀದಿನಲ್ಲಿ ನ್ಯಾಯ ಕೇಳ್ತಾ ಇದೆ, ಬೀದಿನಲ್ಲಿ ನ್ಯಾಯ ಕೇಳ್ತಾ ಇದೆ. ಹುಕ್ಕೇರಿ ಪಟ್ಟಣದಲ್ಲಿ ಸಾವಿರಾರು ಕುರಿಗಳನ್ನ ಬೀದಿಗಿಳಿಸಿದ್ದಾರೆ. ಬನಹಟ್ಟಿ, ಜಮಖಂಡಿ, ಮುದೋಳ, ಬೀಳಗಿ ಎಲ್ಲಾ ಕಡೆನೂ ಕುರಿಗಳನ್ನಿಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾತಕ್ಕೆ ಗೊತ್ತೇನ್ರಿ? ಕುರಿಗಾರರ ಸಂರಕ್ಷಣಾ ಕಾಯ್ದೆಯನ್ನ ಘೋಷಣೆ ಮಾಡಿದ್ದೀರಿ, ಇವತ್ತಿನವರೆಗೂ ಅದನ್ನ ಅನುಷ್ಠಾನಕ್ಕೆ ತಂದಿಲ್ಲ ಅಂತೇಳಿ ಕುರಿಗಾಹಿಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯವನ್ನ ಪ್ರಶ್ನಿಸಿ ಕುರುಬರ ಹೆಸರಿನಲ್ಲಿ ಕುರುಬರ ಕೋಟಾದಲ್ಲಿ ಮಿನಿಸ್ಟರ್ ಆಗಿರುವಂತಹ ಭೈರತಿ ಸುರೇಶ್ ಅವರಿಗೆ ಈ ವಿಚಾರಗಳೆಲ್ಲ ಗೊತ್ತೇ ಇಲ್ವಾ?
ಪ್ರತಿಭಟಿಸಿದ ಒಂದು ವಿನೂತನ ಪ್ರತಿಭಟನೆ ಹುಕ್ಕೇರಿಯಲ್ಲಿ ನಡೆದಿದೆ ನೋಡಿ. ಕುರಿಗಳು ಸರ್ಕಲ್ ಅನ್ನು ಸುತ್ತಿ ನಮ್ಮ ಗೈರಾಣು ಜಮೀನನ್ನ ತೆರವು ಮಾಡಿ ಕೊಡಿ ಎನ್ನುವಂತಹ ಬೇಡಿಕೆಯನ್ನಿಟ್ಟು ಈ ಕುರಿಗಳು ಸರ್ಕಲ್ ಸುತ್ತಾ ಇದ್ದಾರೆ.
ಬೆಂಗಳೂರಿನ ಗಾಂಧಿನಗರದ ಕಟ್ಟಡವನ್ನ ಯಾರಿಗೂ ಮುನ್ಸೂಚನೆ ಕೊಡದೆ, ಯಾರಿಗೂ ಹೇಳದೆ, ಸಮಾಜದವ್ರಿಗೆ ಹೇಳದೆ ಗುದ್ದಲಿ ಪೂಜೆ ಮಾಡಿ ನೆಲಸಮ ಮಾಡ್ಬಿಟ್ರಿ, ನೆಲಸಮ ಮಾಡ್ಬಿಟ್ರಿ. ಇಷ್ಟೇ ತಾನೇ, ಯಾರಿಗೂ ಹೇಳಲೇ ಇಲ್ಲ. ನೆಲಸಮ ಅಲ್ಲಿ ಕೋಟ್ಯಾಂತರ ರೂಪಾಯಿ ಕಲ್ಲು ಮರಗಳು ಯಾರಿಗೆ ಕೊಟ್ರು, ಎಷ್ಟಿಗೆ ಕೊಟ್ರು ಅಂತ ಗೊತ್ತಿಲ್ಲ. ಇದರ ಬಗ್ಗೆ ಗಮನ ಇದೆ. ಮೈಸೂರಿನ ಇಂಜಿನಿಯರಿಂಗ್ ಕಾಲೇಜ್ ಅರ್ಧಂಬರ್ಧ ಆಗಿದೆ, ಅದ್ರ ಬಗ್ಗೆ ಗಮನ ಇಲ್ಲ. ಕುರಿಗಾರರು ಇವತ್ತು ಬೀದಿಗೆ ಇಳಿದು ಹೋರಾಟ ಮಾಡ್ತಾರೆ, ಅದ್ರ ಬಗ್ಗೆ ಗಮನ ಇಲ್ಲ. ಕನಕ ಕುರುಪೀಠದ ಹೆಸರಿನಲ್ಲಿ 13 ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ, ಅದು ಪ್ರಶ್ನೆ ಮಾಡ್ತಾ ಇದೀವಿ, ಗೊತ್ತಿಲ್ಲ. ಲೆಕ್ಕ ಕೊಡ್ತಾ ಇಲ್ಲ, ಚುನಾವಣೆಗಳಾಗ್ತಾ ಇಲ್ಲ, ಆಡಳಿತಾಧಿಕಾರಿ ನೇಮಕ ಮಾಡಿಲ್ಲ, ಇಲ್ಲಿ ಕೋಟಿ ಕೋಟಿ ರೂಪಾಯಿಗಳಿಗೆ ಲೆಕ್ಕಾಚಾರ ಇಲ್ಲ. ಆದರೂ ಸಹ ಈ ಕುರುಬ ಸಮುದಾಯದವರು ಇದರ ಬಗ್ಗೆ ಪ್ರಶ್ನೆ ಮಾಡಲ್ಲ ಅಂತ ಗೊತ್ತಿದೆ ಇವರಿಗೆ. ಈ ಕಾರಣಕ್ಕೋಸ್ಕರವಾಗಿ ಇವರು ಕುರುಬರನ್ನ ಈ ರೀತಿಯಾಗಿ ಬಳಸ್ಕೊಳ್ತಾ ಇರೋದು. ಈ ಹೋರಾಟಗಳನ್ನ ನೋಡ್ರಿ, ಈ ಹೋರಾಟಗಳನ್ನ ನೋಡಿ. ನಮ್ಮದೇ ಸರ್ಕಾರ ಅಂತಾರೆ, ನಮ್ಮದೇ ಮುಖ್ಯಮಂತ್ರಿ ಅಂತಾರೆ, ನಮ್ಮದೇ ನಗರಾಭಿವೃದ್ಧಿ ಸಚಿವರಿದ್ರು ಸಹ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಯಾತಕ್ಕೆ ಅಂತಂದ್ರೆ ನಮ್ಮ ಮೇಲೆ ಸಿದ್ದರಾಮಯ್ಯನವರೇ, ಭೈರತಿಸುರೇಶ್ ಅವರೇ, ನಿಮ್ಮದೇ ಸಮುದಾಯದ ಕುರಿಗಳು ಇವತ್ತು ಬೀದಿನಲ್ಲಿ ನ್ಯಾಯ ಕೇಳ್ತಾ ಇದೆ, ಬೀದಿನಲ್ಲಿ ನ್ಯಾಯ ಕೇಳ್ತಾ ಇದೆ. ಹುಕ್ಕೇರಿ ಪಟ್ಟಣದಲ್ಲಿ ಸಾವಿರಾರು ಕುರಿಗಳನ್ನ ಬೀದಿಗಿಳಿಸಿದ್ದಾರೆ. ಬನಹಟ್ಟಿ, ಜಮಖಂಡಿ, ಮುದೋಳ, ಬೀಳಗಿ ಎಲ್ಲಾ ಕಡೆನೂ ಕುರಿಗಳನ್ನಿಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾತಕ್ಕೆ ಗೊತ್ತೇನ್ರಿ?
ಕುರಿಗಾರರ ಸಂರಕ್ಷಣಾ ಕಾಯ್ದೆಯನ್ನ ಘೋಷಣೆ ಮಾಡಿದ್ದೀರಿ, ಇವತ್ತಿನವರೆಗೂ ಅದನ್ನ ಅನುಷ್ಠಾನಕ್ಕೆ ತಂದಿಲ್ಲ ಅಂತೇಳಿ ಕುರಿಗಾಹಿಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯವನ್ನ ಪ್ರಶ್ನಿಸಿ. ಕುರುಬರ ಹೆಸರಿನಲ್ಲಿ ಕುರುಬರ ಕೋಟಾದಲ್ಲಿ ಮಿನಿಸ್ಟರ್ ಆಗಿರುವಂತಹ ಬೈರತಿ ಸುರೇಶ್ ಅವರಿಗೆ ಈ ವಿಚಾರಗಳೆಲ್ಲ ಗೊತ್ತೇ ಇಲ್ವಾ? ಆಗಿರದೆ ಒಬ್ರು ಸಚಿವರು, ಅದು ಕುರುಬರ ಕೋಟಾದಲ್ಲಿ. ಒಬ್ಬ ಕುರುಬರ ಕೋಟಾದಲ್ಲಿ ಸಚಿವರಾಗಿರುವಂತವರು ಕುರುಬರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡದೆ ಅವರು ಯಾವ ವಿಚಾರಗಳಿಗೆ ಸ್ಪಂದನೆ ಮಾಡ್ತಾ ಇದ್ದಾರೆ ಹೇಳ್ರಿ? ಇಲ್ಲಿ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಕುರುಬರು. ಈ ಕುರುಬರಿಗೆ ನಾನು ನ್ಯಾಯ ಕೊಡಿಸ್ಬೇಕು, ಅವ್ರ ಪರವಾಗಿ ದನಿ ಆಗ್ಬೇಕು ಅಂತೇಳಿ ಯಾಕೆ ಅನಿಸ್ತಾ ಇಲ್ಲ ನಿಮ್ಗೆ? ಬಾಗಲಕೋಟೆ ಕೆರೂರಿನಲ್ಲಿ ಕತ್ತು ಸೀಳಿ ಕೊಂದಂತಹ ಒಬ್ಬ ಕುರಿಗಾಹಿಗೆ ನೀವು ಕೊಟ್ಟದ್ದು 5 ಲಕ್ಷ ರೂಪಾಯಿ ಚೆಕ್ಕಿನ ಪರಿಹಾರದ ಆಶ್ವಾಸನೆ. ಇನ್ನು 5 ಲಕ್ಷ ರೂಪಾಯಿ ತಲುಪಿದೆಯೋ ಇಲ್ಲ ಗೊತ್ತಿಲ್ಲ. ಅದು ಸ್ಥಳೀಯವಾಗಿದ್ದಂತಹ ಶಾಸಕರು ಮುಖ್ಯಮಂತ್ರಿಗಳಿಗೆ ಲೆಟರ್ ಕೊಟ್ಟಾದ್ಮೇಲೆ ಅದೇ ದೊಡ್ಡ ಸಾಧನೆ ಅಂತೇಳಿ ಶಾಸಕರ ಭವನದ ಮುಂದೆ ಪ್ರೆಸ್ ಮೀಟ್ ಮಾಡಿದಂತವ್ರಲ್ವಾ? ಕುರಿಗಾಹಿಗಳ ಸಂರಕ್ಷಣೆಗೆ ನಾವಿದ್ದೀವಿ ಅಂತ ಪ್ರೆಸ್ ಮೀಟ್ ಮಾಡಿದಂತವ್ರು ಇವತ್ತು ಕುರಿಗಾರರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಉಸ್ತುವಾರಿ ಕುರುಬರ ಕೋಟಾದಲ್ಲಿ ಸಚಿವರಾಗಿರುವಂತ ಭೈರತಿ ಸುರೇಶ್ ಅವ್ರಿಗೂ ಗೊತ್ತಾಗ್ತಾ ಇಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಗೊತ್ತಾಗ್ತಾ ಇಲ್ಲಲ್ಲ. ಯಾರತ್ರ ಹೋಗಿ ಕೇಳ್ಬೇಕ್ರಿ? ಯಾರತ್ರ ಹೋಗಿ ಹೇಳ್ಬೇಕು? ಎಷ್ಟು ದಿನದಿಂದ ನಡೀತಾ ಇದೆ ಹೋರಾಟ? ಆ ಹುಕ್ಕೇರಿನಲ್ಲಿ ಆ ಕುರಿಗಳನ್ನ ನೋಡಿದ್ರೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗಾಗತ್ರಿ. ಕುರಿಗಾರರು ಬಂದು ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ ಅಂತ ತಹಸೀಲ್ದಾರ್ ಕಚೇರಿಗಳ ಮುಂದೆ, DC ಕಚೇರಿಗಳ ಮುಂದೆ ಅಂಗಲಾಚ್ತಾ ಇದ್ದಾರೆ. ಈ ವಿಚಾರ ನಿಮ್ಗಳಿಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಮತ್ತಿನ್ನೆಂತಹ ದೌರ್ಭಾಗ್ಯ ಅಂತ ಹೇಳ್ಬೇಕು ಈ ಕುರುಬರದು. ನಿಮ್ಮನ್ನ ಏನ್ ಕೇಳಿದ್ರಿ? ನಿಮ್ಗೇನು ಆಸ್ತಿ ಕೇಳಿದ್ರ, ಅಂತಸ್ತು ಕೇಳಿದ್ರ? ಏನೂ ಇಲ್ವಲ್ಲ. ಕುರುಬರ ಆಸ್ತಿ ನಾಶ ಆಗ್ತಾ ಇದೆ, ಅದರ ಬಗ್ಗೆ ಯಾರು ಮಾತಾಡೋದಿಲ್ಲ. ಅಲ್ಲಿ ಅಲ್ಲಿ ಲಾಭ ಮಾಡ್ಕೊಳ್ಬೇಕು ಅಂತೇಳಿ ಒಂದ್ 4-5 ಜನ ಸೇರ್ಕೊಂಡು ಇಡೀ ಕುರುಬರ ವಿಚಾರಗಳನ್ನೇ ಮರೆಮಾಚ್ತಾ ಇದ್ದಾರೆ, ಕುರುಬರ ಆಸ್ತಿಗಳನ್ನ ವಿಚಾರಗಳನ್ನ ಮರೆಮಾಚ್ತಾ ಇದ್ದಾರೆ. ಅದರ ಬಗ್ಗೆ ಮಾತಾಡೋರೇ ಇಲ್ಲ. ಹೋಗ್ಲಿ, ಉತ್ತರ ಕರ್ನಾಟಕದ ಕುರುಬರು ಸಾಲಿಡ್ ಆಗಿ ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಿದ್ರಲ್ಲ, ಸಿದ್ದರಾಮಯ್ಯನವ್ರು ಎಲ್ಲಿದ್ರೆ ಅಲ್ಲಿ ಹೋಗಿ ಓಟ್ ಹಾಕಿದ್ರಲ್ಲ, ಸಿದ್ದರಾಮಯ್ಯನವರು ಉಪಚುನಾವಣೆಗಳಲ್ಲಿ ನಿಂತಾಗ ಬುತ್ತಿ ಕಟ್ಕೊಂಡೋಗಿ ಅವರಲ್ಲಿರುವಂತ ಕುರಿಗಳನ್ನ ಮಾರಿ ನಿಮಗೆ ಹಣ ಕೊಟ್ರಲ್ಲ ಚುನಾವಣೆ ಖರ್ಚಿಗೆ. ಯಾಕೆ? ಇದು ಅವರು ಇಟ್ಟಿರುವಂತಹ ಅಭಿಮಾನ ರೀ, ಅವ್ರು ಇಟ್ಟಿರುವಂತಹ ಅಭಿಮಾನ. ನೀವು ಭೈರತಿ ಸುರೇಶ್ ಅವರು, ನೀವು ಸಿದ್ದರಾಮಯ್ಯನವರು, ಮತ್ತೆ ಬೆಂಗಳೂರಿನವರು, ನೀವು ಆ ಕಡೆ ಹೋದಾಗ ಉತ್ತರ ಕರ್ನಾಟಕದ ಕುರುಬರು ನಿಮ್ಗೆ ಕಂಬಳಿ ಹಾಕಿ, ಕೇಸ ಏನು ಹಳದಿ ಶಾಲು ಹಾಕಿ ನಿಮ್ಮನ್ನು ಒತ್ತು ಮೆರೆಸ್ತಾರಲ್ರಿ. ಅದೇ ಕುರುಬರಿಗೋಸ್ಕರವಾಗಿ ಆ ಕುರುಬರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಚಕಾರ ಇಲ್ವಲ್ಲ. ಆ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಖಾನಾಪುರದಲ್ಲಿ ಕುರುಬರ ಬಹಿಷ್ಕಾರ ಆಯ್ತು, ಹೋಗ್ಲಿಲ್ಲ.
ಅರಬಾವಿ ಕ್ಷೇತ್ರದಲ್ಲಿ ಕುರುಬರ ಕಾಲನ್ನ ಕತ್ತರಿಸಿದ್ರು, ಹೋಗ್ಲಿಲ್ಲ. ಯಲಬುರ್ಗಾದಲ್ಲಿ ಒಬ್ಬ PDO, ಕುರುಬ ಸಮುದಾಯದ PDO ಮೇಲೆ ಚಪ್ಪಲಿಯಿಂದ ಹಲ್ಲೆ ಮಾಡ್ತು, ಧ್ವನಿ ಎತ್ತಲಿಲ್ಲ. ಕೆರೂರಿನಲ್ಲಿ ಕತ್ತು ಸೀಳಿ ಕೊಂದ್ರು, ಹೋಗ್ಲಿಲ್ಲ. ಶಾಸಕರ ಭವನದ ಮುಂದೆ ಒಂದು ಪ್ರೆಸ್ ಮೀಟ್ ಮಾಡಿ ಸುಮ್ಮನೆ ಆದ್ರು. ಮತ್ತಿನ್ಯಾವ ನಾಯಕರಾಗ್ಲಿಕ್ಕೆ ಹೊರಟಿದ್ದೀರಿ? ಇನ್ಯಾವ ನಾಯಕರಾಗ್ಲಿಕ್ಕೆ ಹೊರಟಿದ್ದೀರಿ? ಬೆಂಗಳೂರಿನ ಗಾಂಧಿನಗರದ ಕಟ್ಟಡವನ್ನ ಯಾರಿಗೂ ಮುನ್ಸೂಚನೆ ಕೊಡದೆ, ಯಾರಿಗೂ ಹೇಳದೆ, ಸಮಾಜದವ್ರಿಗೆ ಹೇಳದೆ ಗುದ್ದಲಿ ಪೂಜೆ ಮಾಡಿ ನೆಲಸಮ ಮಾಡ್ಬಿಟ್ರಿ. ನೆಲಸಮ ಮಾಡ್ಬಿಟ್ರಿ, ಇಷ್ಟೇ ತಾನೇ? ಯಾರಿಗೂ ಹೇಳಲೇ ಇಲ್ಲ. ನೆಲಸಮ. ಅಲ್ಲಿ ಕೋಟ್ಯಾಂತರ ರೂಪಾಯಿ ಕಲ್ಲು ಮರಗಳು ಯಾರಿಗೆ ಕೊಟ್ರು, ಎಷ್ಟಿಗೆ ಕೊಟ್ರು ಅಂತ ಗೊತ್ತಿಲ್ಲ. ಇದರ ಬಗ್ಗೆ ಗಮನ ಇದೆ. ಮೈಸೂರಿನ ಇಂಜಿನಿಯರಿಂಗ್ ಕಾಲೇಜ್ ಅರ್ಧಂಬರ್ಧ ಆಗಿದೆ, ಅದರ ಬಗ್ಗೆ ಗಮನ ಇಲ್ಲ. ಕುರಿಗಾರರು ಇವತ್ತು ಬೀದಿಗೆ ಇಳಿದು ಹೋರಾಟ ಮಾಡ್ತಾರೆ, ಅದ್ರ ಬಗ್ಗೆ ಗಮನ ಇಲ್ಲ. ಕನಕ ಕುರುಪೀಠದ ಹೆಸರಿನಲ್ಲಿ 13 ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ, ಅದು ಪ್ರಶ್ನೆ ಮಾಡ್ತಾ ಇದೀವಿ, ಗೊತ್ತಿಲ್ಲ. ಲೆಕ್ಕ ಕೊಡ್ತಾ ಇಲ್ಲ, ಚುನಾವಣೆಗಳಾಗ್ತಾ ಇಲ್ಲ, ಆಡಳಿತಾಧಿಕಾರಿ ನೇಮಕ ಮಾಡಿಲ್ಲ. ಇಲ್ಲಿ ಕೋಟಿ ಕೋಟಿ ರೂಪಾಯಿಗಳಿಗೆ ಲೆಕ್ಕಾಚಾರ ಇಲ್ಲ. ಆದರೂ ಸಹ ಈ ಕುರುಬ ಸಮುದಾಯದವರು ಇದರ ಬಗ್ಗೆ ಪ್ರಶ್ನೆ ಮಾಡಲ್ಲ ಅಂತ ಗೊತ್ತಿದೆ ಇವರಿಗೆ. ಈ ಕಾರಣಕ್ಕೋಸ್ಕರವಾಗಿ ಇವರು ಕುರುಬರನ್ನ ಈ ರೀತಿಯಾಗಿ ಬಳಸ್ಕೊಳ್ತಾ ಇರೋದು. ಈ ಹೋರಾಟಗಳನ್ನ ನೋಡ್ರಿ, ಈ ಹೋರಾಟಗಳನ್ನ ನೋಡಿ. ನಮ್ಮದೇ ಸರ್ಕಾರ ಅಂತಾರೆ, ನಮ್ಮದೇ ಮುಖ್ಯಮಂತ್ರಿ ಅಂತಾರೆ, ನಮ್ಮದೇ ನಗರಾಭಿವೃದ್ಧಿ ಸಚಿವರಿದ್ರು ಸಹ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಯಾತಕ್ಕೆ ಅಂತಂದ್ರೆ ನಮ್ಮ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳಿಗೆ ನ್ಯಾಯ ಸಿಗಲಿ, ಸರ್ಕಾರ ಬಜೆಟ್ ನಲ್ಲಿ ಘೋಷಣೆ ಮಾಡಿರುವಂತ ಕುರಿಗಾರರ ಸಂರಕ್ಷಣಾ ಕಾಯ್ದೆಯನ್ನು ಅನುಷ್ಠಾನಗೊಳಿಸಿ ಅಂತೇಳಿ ಇಷ್ಟೇ ತಾನೇ ಕೇಳ್ತಾ ಇರುವುದು. ಇಷ್ಟು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಮತ್ತಿನ್ಯಾವಾಗ ಮಾಡ್ತೀರಿ? ಕುರಿಗಾರರ ಸಂರಕ್ಷಣಾ ಕಾಯ್ದೆ ಬರೀ ಕುರುಬರಿಗೊಂದೇ ಸೀಮಿತ ಆಗೋದಿಲ್ರಿ, ಯಾರ್ಯಾರು ಕುರಿ ಕಾಯ್ತಾರೋ ಎಲ್ಲರಿಗೂ ಆಗುತ್ತೆ. ನೀವು ಕುರುಬರಿಗೆ ಅಂತ ಮಾಡ್ಬೇಡಿ ಸ್ವಾಮಿ, ನೀವು ಕುರುಬರಿಗೆ ಅಂತ ಮಾಡ್ಬೇಡಿ. ಈ ಪಾಪಿ ಕುರುಬರಿಗೋಸ್ಕರ ಏನು ಮಾಡ್ಬೇಡ್ರಿ. ಆದ್ರೆ ಬೇರೆ ಸಮುದಾಯದವರು, ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಬೇರೆ ಸಮುದಾಯದವರು ಕುರಿಗಳನ್ನ ಏನ್ ಮೇಯಿಸ್ತಾರಲ್ಲ, ಸಾಕ್ತಾ ಇದಾರಲ್ಲ, ಅವರನ್ನ ಮನಸ್ಸಿನಲ್ಲಿ ಇಟ್ಕೊಂಡಾದ್ರೂ ಮಾಡಿ. ಯಾಕಂದ್ರೆ ಕುರುಬರಿಗೆ ಕೇಳಿರುವಂತದ್ದನ್ನ ಏನೂ ಆಗಿಲ್ಲ, ಕುರುಬರ ಅಭಿವೃದ್ಧಿ ನಿಗಮ ಆಗಿಲ್ಲ, ಏನು ಕುರುಬರ ಸಂರಕ್ಷಣಾ ಕಾಯ್ದೆ ಇದಾಗಿಲ್ಲ, ಸಂಗೊಳ್ಳಿ ರಾಯಣ್ಣ ಭಾವಚಿತ್ರ ಆಗಿಲ್ಲ, ಸಂಗೊಳ್ಳಿ ರಾಯಣ್ಣನ ಯಾವ್ದು 15-26 ಆಗ್ಲಿಲ್ಲ, ಧಾರವಾಡ ಯೂನಿವರ್ಸಿಟಿಗೆ ಕನಕದಾಸರ ಹೆಸರು ನಾಮಕರಣ ಮಾಡ್ಬೇಕು ಅಂತ ಅದು ಆಗ್ಲಿಲ್ಲ, ಅಹಲ್ಯಾಬಾಯಿ ಹೋಳ್ಕರ್ ಮೂರ್ತಿ ವಿಧಾನಸೌಧ ಮುಂದ್ಗಡೆ ಇರ್ಬೇಕು ಅಂತ ಅದು ಆಗ್ಲಿಲ್ಲ, ಬಾಪೂಜಿ ನಗರದ ಸ್ಯಾಟಲೈಟ್ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣನ ಹೆಸರು ಇಡ್ಬೇಕು ಅಂತ ಮನವಿ ಕೊಟ್ವಿ, ಅದು ಆಗ್ಲಿಲ್ಲ, ಜಿಲ್ಲೆಗೊಂದು ಕನಕಧಾಮ ಮಾಡ್ಬೇಕು ಅಂತ ಮನವಿ ಕೊಟ್ವಿ, ಅದು ಆಗ್ಲಿಲ್ಲ, ಯಾವುದೂ ಆಗ್ಲಿಲ್ಲ. ನಾವ್ ಯಾವ್ದು ಕೇಳೋದು ಇಲ್ಲ. ಕೊನೆಯ ಪಕ್ಷ ಆ ಕುರಿಗಾರರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಒಂದು ಕಾಯ್ದೆಯನ್ನ ಈಗಾಗಲೇ ಮಂಡಿಸಿದಿರಲ್ಲ, ಅದನ್ನ ಅನುಷ್ಠಾನಕ್ಕೆ ತಂದು ಬಿಟ್ರೆ ಒಂದು ಅವ್ರಿಗೊಂಥರ ಮಾನಸಿಕವಾಗಿ ಅವ್ರಿಗೊಂಥರ ಆತ್ಮಸ್ಥೈರ್ಯ ತುಂಬುದಂಗಾಗುತ್ತೆ. ಈ ಕೆಲಸ ಮಾಡಿ ಕುರಿಗಳು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾವೆ, ಕುರಿಗಳನ್ನ ಇಳಿಸ್ತಾ ಇದ್ದಾರೆ. ಇದು ನಿಮ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಬರ್ಲಿಲ್ಲ ಅಂತಂದ್ರೆ ಮತ್ತೇನ್ ಮಾಡ್ಬೇಕು? ಕುರುಬರ ಹೆಸರಿನಲ್ಲಿ ಏನು ಸಚಿವರಾಗಿರುವಂತ ಭೈರತಿ ಸುರೇಶ್ ಅವರು, ಕುರುಬರ ಕೋಟಾದಲ್ಲಿ ಸಚಿವರಾಗಿರುವಂತವ್ರು ನೀವು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಕುರುಬರಿಗೊಂದು ಸಚಿವ ಸ್ಥಾನ ಕೊಡಬೇಕು ಅಂತೇಳಿ ಉತ್ತರ ಕರ್ನಾಟಕ ಭಾಗದ ಶಾಸಕರಿಗೂ ಕೊಡದೆ ನಿಮ್ಗೆ ಕೊಟ್ಟಿರುವಂತದ್ದು, ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾವು ಪ್ರಶ್ನೆ ಮಾಡಿದ್ರೆ ನಾವ್ ವಿಲನ್ಗಳಾಗ್ತೀವಿ. ಆದ್ರೆ ಕುರುಬರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ ಅನ್ಯಾಯಗಳನ್ನ ನೋಡ್ತಾ ನೋಡ್ತಾ ಸುಮ್ನೆ ಇರಕ್ಕೆ Sri Kanaka TV ಆಯ್ತಾ ಯಾರ ಮುಂದೆನೂ ತಲೆ ಬಾಗ್ಸಿಲ್ಲ, ಯಾರಿಗೂ ಸಲಾ ಬಡ್ದಿಲ್ಲ, ಯಾರ ಮುಂದೆ ಕೈ ಚಾಚಿಲ್ಲ. ಸಮುದಾಯದ ಧ್ವನಿಯಾಗಿ ಸಮುದಾಯಕ್ಕೆ ಏನ್ ಅನ್ಯಾಯ ಆಗ್ತಾ ಇದೆ ಇದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ದಾಖಲೆಗಳನ್ನ ಇಟ್ಕೊಂಡು ಸಮುದಾಯಕ್ಕೆ ತಿಳಿಸುವಂತ ಕೆಲಸ Sri Kanaka TV ಮಾಡ್ತಾ ಇರುವಂತದ್ದು. ಇದನ್ನು ನಾವು ಕೇಳ್ತಾ ಹೋದ್ರೆ ನಮಗೆ ನಾವೇ ಮಾಡ್ಕೊಳ್ತಾ ಇರುವಂತಹ ಆತ್ಮದ್ರೋಹ ಆಗುತ್ತೆ. ದಯಮಾಡಿ ಸಮುದಾಯದ ಬಂಧುಗಳಲ್ಲೇ ಹೇಳ್ತೀವಿ ಕೇಳಿ, ಮುಂದಿನ ದಿನಗಳಲ್ಲಿ ಕುರುಬರ ಭವಿಷ್ಯ ಇದೆಯಲ್ಲ, ಕುರುಬರ ಜೀವನ ಇದೆಯಲ್ಲ, ಕರಾಳತನ ಕಾಣ್ಬೇಕಾಗುತ್ತೆ, ಕರಾಳತನಕ್ಕೆ ಹೋಗುತ್ತೆ, ಸಾಕ್ಷಿ ಆಗುತ್ತೆ. ಇವತ್ತು ನೀವು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ, ಮುಂದಿನ ದಿನಗಳಲ್ಲಿ ಅಬ್ಬಾ ನಾವ್ ಇಷ್ಟೊಂದು ಕಷ್ಟ ಅನುಭವಿಸ್ಬೇಕಾಗಿತ್ತ ಅಂತೇಳಿ, ಆವಾಗ ನಾವ್ ಎಚ್ಚೆತ್ಕೊಳ್ಬೇಕಾಗಿತ್ತು ಅಂತೇಳಿ ಅವಾಗ ನೀವು ಯೋಚನೆ ಮಾಡ್ತೀರಿ. ಅವಾಗ ಯೋಚನೆ ಮಾಡೋ ಅಷ್ಟೊತ್ತಿಗೆ ಕಾಲ ಮಿಂಚಿರುತ್ತೆ. ಈಗಲಾದ್ರೂ ಸಂಘಟಿತರಾಗ್ರಿ, ಈಗಲಾದ್ರೂ ಎಚ್ಚೆತ್ಕೊಳ್ಳಿ, ಈಗಲಾದ್ರೂ ನಿಮ್ಮ ಹಕ್ಕುಗಳನ್ನ ಪಡೆಯೋದಕ್ಕೆ ಈಗಲಾದ್ರೂ ಮುಂದೆ ಬನ್ನಿ, ಮುಂದೆ ಬನ್ನಿ. ನಾಯಕರೇ ಇಲ್ಲದಂತಹ ರಾಜಕೀಯ ಕ್ಷೇತ್ರ ಶೂನ್ಯದತ್ತ ಹೋಗ್ತಾ ಇದೆ. ಶಿಕ್ಷಣ ಸಂಸ್ಥೆಗಳಿಲ್ಲ, ಉದ್ಯಮಗಳಿಲ್ಲ, ಆರ್ಥಿಕ ಸಂಸ್ಥೆಗಳಿಲ್ಲ, ಏನೂ ಇಲ್ಲದ ಒಂದು ಸಮುದಾಯವಾಗಿ ಇವತ್ತು ರೂಪುಗೊಂಡಿದೆ ಅಂತಂದ್ರೆ ಇದಕ್ಕೆ ಕಾರಣಕರ್ತರು ನೀವೇ, ನಾವೇ, ನೀವೇ, ನಾವೇ, ಬೇರೆ ಯಾರೂ ಅಲ್ಲ. ಇವತ್ತು ಕುರುಬರ ಮೇಲೆ ಎಷ್ಟು ಸಿಟ್ಟಿದೆ, ಎಷ್ಟು ಒಳಗಡೆ ಎಷ್ಟು ಕಿಚ್ಚಿದೆ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರುವಂತಹ ಆ ಸಣ್ಣ ಸಣ್ಣ ವಿಡಿಯೋಗಳಾಗಿರ್ಬೋದು, ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬರ್ತಾ ಇರುವಂತಹ ಮಾತುಗಳಿರ್ಬೋದು. ಎಚ್ಚೆತ್ಕೊಳ್ಳಿ. Sri Kanaka TV ಯಾವತ್ತಿಗೂ ಸಹ ಸಮುದಾಯದ ಧ್ವನಿಯಾಗಿರುತ್ತೆ. ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ, ಶೇರ್ ಮಾಡಿ.